ಕಿಲೋಮೀಟರ್ ಇನ್ನೂರ ಇಪ್ಪತ್ತಾರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೆ ಇವಾಗ. ಇನ್ನು ಎಂಟು ನಿಮಿಷದಲ್ಲಿ ನಾವು ನೋಡ್ಬೇಕು ಅಂತ ಬಂದಿರೋ ಸಿಟಿಗೆ ರೀಚ್ ಆಗುತ್ತೆ ಇದು.
ನೋಡಿ, ಈ ಕಡೆ ಕಾಣಿಸ್ತಿದೆಯಲ್ಲ ಆಲ್ಫ್ ಹೋಟೆಲ್ ಅಂತ, ಇದೇ ನಾವು ಬುಕ್ ಮಾಡಿರೋ ಹೋಟೆಲ್. ಹಿಂದ್ಗಡೆ ನೋಡಿ ಮೌಂಟೇನ್ ವ್ಯೂ ಎಷ್ಟು ಸಖತ್ತಾಗಿದೆ.
ಮುಂದೆನೆ ಟ್ರೈನ್ ನೋಡಿ ಈ ತರ ಇದೆ. ಡಸ್ಟ್ಬಿನ್ ನೋಡಿ ಕಾಲ್ ಹತ್ರ ಇದೆ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಸಖತ್ತಾಗಿದ್ದೀವಿ. ಎಲ್ರಿಗೂ welcome back to our YouTube channel. ನೀವ್ಯಾರಾದ್ರೂ first time ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ನನ್ನ ಪರಿಚಯ ನಿಮಗಿಲ್ಲ ಅಂದರೆ ನನ್ನ ಹೆಸರು ಲತಾ, ನನ್ನ ಮಗಳು, ನಮ್ಮ ಪ್ರೀತಿಯ ಮಗಳು ಯುಕ್ತಿ, ಹಾಗೆ ನಮ್ಮ ಹಸ್ಬೆಂಡ್ ಮಲ್ಲಿಕಾರ್ಜುನ್. ನಾವಿರೋದು ಜರ್ಮನಿಯಲ್ಲಿ, ಅಲ್ಲಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ನೀವ್ಯಾರಾದ್ರೂ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ನೆಕ್ಸ್ಟ್ ಮಾಡೋ ವೀಡಿಯೋಸ್ಗೆಲ್ಲ ನೋಟಿಫಿಕೇಷನ್ ಬರುತ್ತೆ. ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಎರಡನೇ ಟ್ರಿಪ್ ಹೋಗ್ತಾ ಇದ್ದೀವಿ. ಅಂದರೆ ಎರಡನೇ ವಿದೇಶ ಪ್ರಯಾಣ ಇದು. ಫೆಬ್ರವರಿಯಲ್ಲಿ ರೋಮ್ಗೆ ಹೋಗಿದ್ವಿ. ಅದರದ್ದು ವ್ಲಾಗ್ಸ್ ಕೂಡ ನಾನು ಶೇರ್ ಮಾಡಿದ್ದೀನಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವ್ಯಾರಾದರೂ ಇನ್ನೂ ರೋಮ್ ವ್ಲಾಗ್ಸ್ನ ನೋಡಿಲ್ಲ ಅಂದರೆ ನೋಡಿ. ಇವಾಗ ಹೋಗ್ತಿರೋದು ನಾವು ಆಲ್ರೆಡಿ ನಾವು ಫಸ್ಟು ಅಂದರೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲೇ ಈ ಕಂಟ್ರಿಗೆ ಹೋಗಿದ್ವಿ. ಈ ಕಂಟ್ರಿದು ಬೇರೆ ಸಿಟಿಗೆ ಹೋಗಿದ್ವಿ. ಈ ಸರಿ ಬೇರೆ ಇನ್ನೊಂದು ಸಿಟಿಗೆ ಹೋಗ್ತಾ ಇದ್ದೀವಿ. ಅದು ಯಾವ ಸಿಟಿ ಅಂತೇಳಿ ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ.
ನಾವು
ಹೋಗ್ತಾ ಇರೋ ಆ ದೇಶ ಹೇಗಿರುತ್ತೆ, ಅಲ್ಲಿ ಕಲ್ಚರ್ ಹೇಗಿರುತ್ತೆ, ಅಲ್ಲಿ ಸಿಟಿ ಎಲ್ಲ ಹೇಗಿರುತ್ತೆ, ಹಾಗೆಯೇ ಇಲ್ಲಿಂದ ನಾವು ಹೇಗೆ ಹೋಗ್ತೀವಿ, ಹೋಗಿ ಆನ್ the ವೇನಲ್ಲಿ ಜರ್ನಿ ಎಲ್ಲ ಹೇಗಿರುತ್ತೆ ಅಂತೆಲ್ಲ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬನ್ನಿ, ಈ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ನಾವು ಯೂಶ್ವಲಿ ಮನೆಯಿಂದ ಏನಾದರೂ ಫುಡ್ ಕ್ಯಾರಿ ಮಾಡ್ತೀವಿ, ಯಾಕಂದರೆ ಯುಕ್ತಿ ಇರ್ತಾಳಲ್ವ, ಟ್ರೈನಲ್ಲಿ ಲಾಂಗ್ ಜರ್ನಿ ಇದ್ದಾಗಲೇ ಅವಳಿಗೆ ತಿನ್ನೋಕೆ ಏನಾದರೂ ಬೇಕಿರುತ್ತೆ ಅಂತೇಳಿ.
ರಾತ್ರಿನೇ ಬನಾನಾ ಬ್ರೆಡ್ ಬೇಕ್ ಮಾಡ್ಕೊಂಡಿದ್ವಿ.
ರಾತ್ರಿ ಬೇಕ್ ಮಾಡಿಟ್ಟಿದ್ದು ಬನಾನಾ ಬ್ರೆಡ್ನ ಇವಾಗ ಇಟ್ಕೊತಾ ಇದ್ದೀವಿ. ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಆಮೇಲೆ ನಟ್ಸ್ ಎಲ್ಲ ಇಟ್ಕೊಂಡಿದ್ದೀವಿ. ಇದು ಯುಕ್ತಿದ್ದು ಲಂಚ್ ಬಾಕ್ಸು.
ಬೆಳಗ್ಗೆ ದೋಸೆ ಮಾಡ್ಕೊಂಡು ತಿಂದ್ವಿ. ಹಾಗೆ ನಮ್ಮ ಮನೆ ಇಂಡೋರ್ ಪ್ಲ್ಯಾಂಟ್ಸ್ ಇದ್ದಾವೆ, ಅವಕ್ಕೆಲ್ಲ ಸ್ವಲ್ಪ ಸನ್ಲೈಟ್ ಜಾಸ್ತಿ ಬರೋ ಕಡೆ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಇವಾಗೆಲ್ಲ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ. ಲಗೇಜ್ ಮನೆ ಒಳಗಡೆ ಇದೆ, ತಗೊಂಡು ಇವಾಗ ಹೋಗ್ತೀವಿ.
ನಾವು ಆ್ಯಕ್ಚುಲಿ
ಬನ್ನಿ. ಏಯ್ಟ್ ತರ್ಟಿ ಟ್ರೈನ್ ಇತ್ತು, ಅದಕ್ಕೆ ಹೋಗ್ಬೇಕಿತ್ತು, ಬಟ್ ಅದು ಮಿಸ್ ಆಯಿತು. ಇವಾಗ ನೈನ್ ತರ್ಟಿ ಅರೌಂಡ್ ಟೆನ್ಗೆನೋ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಂಡಿಯಾದಲ್ಲೆಲ್ಲ ನಾವು ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಹೋಗ್ಬೇಕು ಅಂದರೆ ಫ್ಲೈಟಲ್ಲೇ ಹೋಗಬೇಕು. ಟ್ರೈನಲ್ಲಿ ಅಂದರೆ ಇಂಡಿಯಾದಲ್ಲಿ ಯಾವ್ದಾದ್ರು ಸ್ಟೇಟು ಬಾರ್ಡ್ರ್ ಇರೋವಾಗ ಮಾತ್ರ ಅದರಲ್ಲಿ ಹೋಗ್ಬೋದು. ಬಟ್ ಇಲ್ಲಿ ಕಂಟ್ರಿಯಿಂದ ಕಂಟ್ರಿಗೆ ಆರಾಮಾಗಿ ಟ್ರೈನಲ್ಲಿ ಹೋಗ್ಬೋದು. ನಾವು ಹೋಗ್ತಿರೋ ಕಂಟ್ರಿಗೆ ಇವಾಗ ಒಂದು ಫೋರ್ ಅವರ್ಸ್ ಅಷ್ಟೇ ಜರ್ನಿ. ಹಾಗೆಯೇ ಟ್ರೈನ್ ಚಾರ್ಜ್ ಕೂಡ ಜಾಸ್ತಿ ಇರೋದಿಲ್ಲ. ಈವನ್ ಇದಕ್ಕೆ ಬಸ್ಸಲ್ಲಿ ಕೂಡ ಹೋಗ್ಬೋದು. ಬಸ್ಸಲ್ಲಿ ಹೋದ್ರೂ ತ್ರೀ ಆ್ಯಂಡ್ ಹಾಫ್ ಫೋರ್ ಅವರ್ಸನ್ನೇ ಆಗುತ್ತೆ, ತುಂಬ ಜಾಸ್ತಿ ಏನಾಗಲ್ಲ. ಬನ್ನಿ, ಅದು ಯಾವ ಕಂಟ್ರಿ ಅಂತ ಅಲ್ಲೋದ್ಮೇಲೆ ಹೇಳ್ತೀನಿ. ಹೋಗ್ತಿರೋದು ತ್ರೀ ನೈಟ್ಸ್ ಫೋರ್ ಡೇಸ್ಗೆ. ನೋಡಿ, ಲಗೇಜು ಮೂರು ಜನದ್ದು ಲಗೇಜ್ ಇದರಲ್ಲಿದೆ. ಹಾಗೆಯೇ ಸ್ವಲ್ಪ ಎರಡು ಬ್ಯಾಗ್ ಇದ್ದಾವೆ ಚಿಕ್ಕದು, ಬ್ಯಾಕ್ ಪ್ಯಾಕ್ ಥರದ್ದು. ಅಷ್ಟರಲ್ಲಿ ನಾನು ಲಗೇಜ್ ಪ್ಯಾಕಿಂಗ್ ವ್ಲಾಗ್ ಕೂಡ ಶೇರ್ ಮಾಡಿದ್ದೀನಿ, ಹೇಗೆ ಕಮ್ಮಿ ಸ್ಪೇಸಲ್ಲಿ ಸ್ಪೇಸ್ನ ನೀಟಾಗಿ ಯೂಸ್ ಮಾಡಿಕೊಂಡು ಆರ್ಗನೈಸ್ಡಾಗಿ ಪ್ಯಾಕ್ ಮಾಡ್ಕೊಳ್ಳೋದು ಅಂತ. ಅದನ್ನು ನೀವು ಯಾರಾದರೂ ನೋಡಿಲ್ಲ ಇನ್ನು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಮಿಸ್ ಮಾಡದೆ ನೋಡಿ. ಜಸ್ಟ್ ಬಂದ್ವಿ ಇವಾಗ ರೈಲ್ವೆ ಸ್ಟೇಷನ್ಗೆ. ಜಾಸ್ತಿ ಜನನೇ ಇಲ್ಲ. ನಮ್ಮ ಟ್ರೈನ್ ಇರೋದು ಹತ್ತು ಇಪ್ಪತ್ತೈದಕ್ಕೆ, ಇವಾಗ ಹತ್ತು ಹತ್ತು ಆಗಿ ಟೆನ್ ಟೆನ್ ಆಗಿದೆ ಟೈಮು. ಇನ್ನು ಹದಿನೈದು ನಿಮಿಷ ಇದೆ. ಆರಾಮಾಗಿ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ ಟ್ರೈನ್ಗೆ. ಇಲ್ಲಿಂದ ನಾವು ತ್ರೀ ಚೇಂಜಸ್ ಮಾಡಬೇಕು, ತ್ರೀ ಟ್ರೈನ್ ಚೇಂಜ್ ಮಾಡಬೇಕು. Around three and half hour ಆಗುತ್ತೆ. ನೋಡಿ, ನಂಗೆ ಕಾಫಿ ಕುಡಿಯಂಗಾಯ್ತು, ಮನೇಲಿ ಕುಡ್ದಿರ್ಲಿಲ್ಲ. ಅದಕ್ಕೆ ಕಾಫಿ ಕೇಳಿದ್ರೆ ಇವನು ಹೆಂಗೆ ಕೇಳ್ದ ಅಂದರೆ ಕಾಫಿ ಕುಡಿತೀಯಾ ಅಂತ.
ನೀವು ಕಾಫಿ ಕುಡಿತೀರಾ?
ನೋಡಿ, ಇವಾಗ ನಾವು ಹೋಗ್ತಿರೋ ಟ್ರೈನಲ್ಲಿ ಎಷ್ಟು ಸ್ಪೀಡಾಗಿ ಹೋಗ್ತಿದೆ ಅಂತಲೂ ಅಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ. ಈಗ ಸದ್ಯಕ್ಕೆ ಇನ್ನೂರ ಇಪ್ಪತ್ತು.
ಕಿಲೋಮೀಟರ್ ಇನ್ನೂರ ಇಪ್ಪತ್ತಾರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೆ. ಇನ್ನು ಎಂಟು ನಿಮಿಷದಲ್ಲಿ ನಾವು ನೋಡಬೇಕು ಅಂತ ಬಂದಿರೋ ಸಿಟಿಗೆ ರೀಚ್ ಆಗುತ್ತೆ ಇದು. ಹಿಂದ್ಗಡೆ ಟ್ರೈನ್ ಹೋಗ್ತಾ ಇದೆ. ಡಸ್ಟ್ಬಿನ್ ನೋಡಿ ಕಾಲ್ ಹತ್ರ ಇದೆ. ಇತ್ತಿ ಪುಟಾಣಿ ಟ್ರೈನ್ ಸ್ಟಾಪ್ ಹಾಕೋವರೆಗೂ ಕಾಯಕ್ಕೆ ರೆಡಿ ಇರಲಿಲ್ಲ, ತಿಂತಾ ಇದ್ದಾಳೆ ಬನಾನಾ ಬ್ರೆಡ್. ಹೇಗಿದೆ baby? Hmm is it tasty? Tasty? Hi ಎಲ್ರಿಗೂ austria ದೇಶದ innsbruck ಸಿಟಿಗೆ ಸ್ವಾಗತ. ಇವಾಗ ಮೇನ್ ಸ್ಟೇಷನ್ ಇಂದ ನಮ್ಮ ಹೋಟೆಲ್ಗೆ ಬಂದ್ವಿ ನಾವು. ನೋಡಿ ಹಿಂದ್ಗಡೆ ಕಾಣಿಸ್ತಿದೆಯಲ್ಲ ಆಲ್ಫ್ ಹೋಟೆಲ್ ಅಂತ, ಇದೇ ನಾವು ಬುಕ್ ಮಾಡಿರೋ ಹೋಟೆಲ್. ಹಿಂದ್ಗಡೆ ನೋಡಿ ಮೌಂಟೇನ್ ವ್ಯೂ ಎಷ್ಟು ಸಖತ್ತಾಗಿದೆ. innsbruck ಸಿಟಿ ವಿಶೇಷತೆ ಏನಪ್ಪಾ ಅಂದ್ರೆ ಈ ಸಿಟಿ ಪಕ್ಕನೇ ಮೌಂಟೇನ್ಸ್ ರೇಂಜ್ ಇದೆ, ಯಾವುದು ಆಲ್ಪ್ಸ್ ರೇಂಜ್ ಇದೆ. ಸೊ ಈ ಸಿಟಿಯಲ್ಲಿ ಯಾವ ಸ್ಟ್ರೀಟ್ ಇಂದ ನಿಂತ್ಕೊಂಡು ನೋಡಿದ್ರು ಮೌಂಟೇನ್ ವ್ಯೂ ಸಕ್ಕತ್ತಾಗಿ ಕಾಣಿಸುತ್ತೆ ಎಲ್ಲ ಕಡೆನೂ. ಬನ್ನಿ ನಾವ್ ಎಲ್ಲೆಲ್ಲಿ ಹೋಗ್ತೀವಿ ಇವಾಗ. ಇವಾಗಿನೂ ಚೆಕ್ ಇನ್ ಆಗ್ಬೇಕು, ಹೋಟೆಲ್ ಹತ್ರ ಬಂದಿದೀವಿ ಸದ್ಯಕ್ಕೆ. ಮೂರ್ ಗಂಟೆ ಚೆಕ್ ಇನ್ ಇತ್ತು, ಸೊ ಇವಾಗ ಎರಡೂವರೆ ಚೆಕ್ ಇನ್ ಆಗ್ಬಿಟ್ಟು ರೆಡಿ ಆಗ್ಬಿಟ್ಟು ಹೊರಡ್ತೀವಿ. ಇವತ್ತು ಸಿಟಿ ಎಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ, ಓಲ್ಡ್ ಟೌನ್ ಅದೆಲ್ಲ ಅದೆಲ್ಲ ಏನೇನ್ ನೋಡೋದಿದೆ, ಯಾವ್ಯಾವ ತರ ಇದೆ ಅಂತೆಲ್ಲ ತೋರಿಸ್ತೀನಿ. ಇವಾಗ ಚೆಕ್ ಇನ್ ಮಾಡೋಣ ಬನ್ನಿ. ನಮಗೆ ಕೊಟ್ಟಿರೋದು ತ್ರೀ ಸಿಕ್ಸ್ಟೀನ್ ರೂಮು. ನೋಡಿ ಇಲ್ಲೆಲ್ಲ ಕಾರಿಡಾರ್ ಈ ಥರ ಇದೆ ರೂಮ್ದು. ಇದು ತ್ರೀ ಫಿಫ್ಟೀನ್, ಹ್ಞೂ ತ್ರೀ ಸಿಕ್ಸ್ಟೀನ್. ಬನ್ನಿ ಒಳಗಡೆ ಹೋಗಿ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ ಇಲ್ಲಿ ಚಿಕ್ಕ ಕಾರಿಡಾರ್ ಇದೆ. ಸ್ಟ್ರಾಲರ್ ನಿಲ್ಸಕ್ಕೆ ಎಲ್ಲೂ ಜಾಗ ಇರಲಿಲ್ಲ, ಸೊ ಇಲ್ಲಿ ಒಂದಿಷ್ಟು ಸ್ಪೇಸ್ ಇತ್ತು, ಇಲ್ಲೇ ನಿಲ್ಸಿದ್ದೀವಿ. ಡೋರ್ ಫುಲ್ ಓಪನ್ ಮಾಡೋಕ್ಕಾಗಲ್ಲ. ಇಲ್ಲಿ ಒಂದು ಲಾಕರ್ ಬೇರೆ ಕೊಟ್ಟಿದ್ದಾರೆ, ಏನಾದರೂ ವ್ಯಾಲ್ಯೂಯಬಲ್ ಥಿಂಗ್ಸ್ ಇದ್ದರೆ ಇಟ್ಕೊಳ್ಳೋಕ್ಕೆ, ಸೇಫ್ಟಿಗಿರಲಿ ಅಂತ. ಕೆಳಗಡೆನೆ ಫ್ರಿಡ್ಜ್ ಇದೆ. ಆ ಕಡೆ ಈ ಕಡೆನಾ ಇಲ್ಲಿ ಬಂದರೆ ಇಲ್ಲೊಂದು ಶೂಸ್ ಗೀಸ್ ಎಲ್ಲ ಬಿಟ್ಕೋಬೋದು ಕೆಳಗಡೆ. ಆಮೇಲೆ ಎಲ್ಲ ಕುತ್ಕೊಂಡು ಹಾಕೊಳ್ಳೋದಕ್ಕೆ ಇಲ್ಲೇ ಒಂದು ಟೇಬಲ್ ಥರ ಒಂದು ಚೇರ್ ಕೂಡ ಇದೆ. ಈ ಕಡೆನೇ ಬೆಡ್ ಇದ್ದಾವೆ, ಎರಡು ದೊಡ್ಡ ಬೆಡ್ಡು, ಒಂದು ಬೇಬಿ ಅಂತ ಮೆನ್ಷನ್ ಮಾಡಿರೋದಕ್ಕೆ ಅಲ್ಲ ಕಿಡ್ ಅಂತ, ಸೊ ಕಿಡ್ ಬೆಡ್ ಒಂದಿದೆ. ನೆಕ್ಸ್ಟು ಬಾಲ್ಕನಿ ಕೂಡ ಇದೆ. ಬನ್ನಿ, ಬಾಲ್ಕನಿಯಿಂದ ವ್ಯೂ ಸಕ್ಕತ್ತಾಗಿರುತ್ತೆ, ತೋರಿಸ್ತೀನಿ. ಆ ಕಡೆ ನೋಡಿ, ಇದೆಲ್ಲ ಆಲ್ಪ್ ಮೌಂಟ್ ಆಲ್ಪ್ಸ್ ಮೌಂಟೇನ್ಸು. ಎಷ್ಟು ಚೆನ್ನಾಗಿ ಇನ್ನೂ ಸ್ನೋ ಇದೆ. ಇದೇನೋ ಸ್ಪ್ರಿಂಗ್ ಆಗಿರೋದ್ರಿಂದ, ಅಂಡ್ ಇಲ್ಲಿರೋ ಆಲ್ಪ್ಸ್ ಸ್ವಲ್ಪ ತುಂಬಾ ಹೈಟಲ್ಲಿ ಇರೋದ್ರಿಂದ ಇನ್ನೂ ತುಂಬಾ ಕಡೆ ಸ್ನೋ ಹಾಗೆ ಇದೆ. ಬನ್ನಿ, ಒಂದ್ ಪಾರ್ಟ್ ಮಿಸ್ ಇದೆ, ಬಾತ್ರೂಮ್, ಅದನ್ನು ತೋರಿಸ್ತೀನಿ. ಈಗ ಎಂಟ್ರೆನ್ಸ್ ಅಲ್ಲಿ ಈ ಕಡೆನೆ ಲೆಫ್ಟ್ ಸೈಡ್ ಈ ತರ ಎಲ್ಲ ಇದೆ, ರೈಟ್ ಸೈಡ್ಗೆನೆ ಬಾತ್ರೂಮ್ ಇದೆ. ಈ ತರ ಗ್ಲಾಸ್ ಡೋರು. ಒಳಗ್ ಬಂದ್ರೆ ಈ ಕಡೆನೆ ಶವರ್ ಇದೆ, ಇಲ್ಲಿ ಒಂದು ಸಿಂಕು, ಈ ಕಡೆನೆ ಕಮೋಡ್ ಇದೆ. ನೋಡಿ, ನೀವ್ಯಾರಾದ್ರೂ ಯುರೋಪ್ ಟ್ರಿಪ್ ಬಂದ್ರೆ ಈ ಥರ ಏನಾದರೂ ಒಂದು ಇದು ಒಂದೇನೋ ಒಂದು ಮಷಿನ್ನು, ಇದನ್ನ ನೋಡಿಬಿಟ್ಟು ನೀವು ಏನಿರ್ಬೋದು ಅಂತ ಅನ್ಕೋಬೋದು. ಇದು ಹೀಟರು. ಯುರೋಪಲ್ಲಿ ಯಾವ ಕಂಟ್ರಿಗೆ ಹೋದ್ರೂ ಎಲ್ಲ ಕಂಟ್ರಿಗಳಲ್ಲೂ ರೂಮ್ಗಳಲ್ಲಿ ಈ ಥರ ಹೀಟರ್ ಇಟ್ಟಿರ್ತಾರೆ. ಇದರಲ್ಲಿ ಟೆಂಪ್ರೇಚರ್ ಸೆಟ್ ಮಾಡ್ಕೋಬೋದು. ಇಲ್ಲಿ ಫೈವ್ ಅಂದರೆ ತುಂಬ ಹೈ, ತುಂಬ ಜಾಸ್ತಿ ಹೀಟು, ಒನ್ನು ಬೇಡ ಅಂದರೆ ಫುಲ್ಲು ಈ ಥರ ಮಾಡ್ಕೊಂಡ್ರೂ ಆಯಿತು, ಆಫ್ ಮಾಡ್ಕೊಂಡ್ರು. ಇದು ಯಾಕಂದರೆ ಇಲ್ಲಿ ತುಂಬ ಚಳಿ ಇರೋದ್ರಿಂದ ವಿಂಟರು ಮತ್ತು ಇವಾಗ ಕೂಡ ಬಿಸಿಲಿರ್ಬೋ ಬಿಸಿಲಿದೆ ಅಂದ ತಕ್ಷಣ ಇಲ್ಲಿ ಅಂದರೆ ಸೆಕೆ ಆಗುತ್ತೆ ಅಂತೇನಿಲ್ಲ. ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಅಷ್ಟೇ ಹೈಯೆಸ್ಟು ಇವಾಗ ಸದ್ಯಕ್ಕೆ ಆಗ್ತಿರೋದು ಟೆಂಪ್ರೇಚರು. ಹಾಗಾಗಿ ಚಳಿನೇ ಇರುತ್ತೆ. ಮನೆ ಒಳಗಡೆನೂ ಸಂಜೆ ನೈಟ್ ಆದ ತಕ್ಷಣವೇ ಫುಲ್ ಕಮ್ಮಿ ಆಗುತ್ತೆ, ಫೋರ್ ಡಿಗ್ರಿ ಫೈವ್ ಡಿಗ್ರಿ ಎಲ್ಲ ಇರುತ್ತೆ ಟೆಂಪ್ರೇಚರು. ಸೊ ಹಾಗಾಗಿ ಎಲ್ಲ ಕಡೆನೂ ಹೀಟರ್ ಇರುತ್ತೆ. ರೆಡಿ ಆಗಿಬಿಟ್ಟು ಹೋಟೆಲ್ ಹೊರಗಡೆ ಬಂದ್ವಿ. ಇವಾಗ ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ ಸಿಟಿನ ಅಂತ ಹೊರಟಿದ್ದೀವಿ. ನೀವ್ಯಾರಾದರೂ innsbruckಗೆ ಬಂದರೆ ಹೋಟೆಲಲ್ಲಿ ನೀವು more than one night stay ಆದರೆ ಹೋಟೆಲಲ್ಲಿ welcome card ಅಂತ ಕೊಡ್ತಾರೆ. ಇದರಲ್ಲಿ ಕಂಪ್ಲೀಟಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಫ್ರೀ ಇರುತ್ತೆ innsbruck ಸಿಟಿಯಲ್ಲಿ ಎಲ್ಲೋದ್ರೂ. ಹಾಗೆಯೇ ಬೇರೆ ಎಲ್ಲ ಟೂರಿಸ್ಟ್ ಇದು ಸೈಟ್ಗಳಿಗೆ ಎಲ್ಲ ಟಿಕೆಟ್ ಎಂಟ್ರಿ ಫೀಗೆಲ್ಲ ಫಿಫ್ಟೀನ್ ಪರ್ಸೆಂಟ್ ಆಫ್ ಇರುತ್ತೆ.
ಸೊ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಅಥವಾ ನೀವು two two nights three nights ಆ ಥರ ಎಲ್ಲ ಉಳ್ಕೊಂಡ್ರೆ ಒನ್ ಡೇ ಅಥವಾ ಟೂ ಡೇಸ್ಗೆ ನೀವು ಎಂಟ್ರಿ ಫೀ ಇಲ್ಲದೆ ಇರೋದನ್ನು ಏನೇನು ಎಕ್ಸ್ಪ್ಲೋರ್ ಮಾಡ್ತೀರಲ್ಲ ಅದನ್ನೆಲ್ಲ welcome ಕಾರ್ಡಲ್ಲಿ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಒನ್ ಡೇ ನೀವು ಇದನ್ನು ಏನು ಎಲ್ಲ ಎಂಟ್ರಿ ಫೀ ಇರೋದು ಅಂತ ಪ್ಲೇಸ್ ಇಟ್ಕೊಂಡು ಆ ಡೇಸ್ಗೆ ನೀವು innsbruck ಕಾರ್ಡ್ ತೊಗೋಬೋದು. ಇವಾಗ ನಾವು ಕೂಡ ಹಾಗೆ ಮಾಡ್ತಿರೋದು. ನಾವು ಆ್ಯಕ್ಚುಲಿ ಟೂ ನೈಟ್ಸ್ ಬಂದಿರೋದಕ್ಕೆ ನಾವು ಉಳ್ ಉಳ್ಕೊಂಡಿರೋ ಹೋಟೆಲಲ್ಲಿ ನಮಗೆ welcome card ಕೊಟ್ಟಿದ್ದಾರೆ ಇಬ್ರಿಗೂ. ಬಸ್ ಬಂತು ನಾನು ಇದು ನಾವೀಗ ಹೋಗ್ಬೇಕಾಗಿರೋ ಬಸ್ಸು. ನೋಡಿ, ನೀವೀಗ ನೋಡ್ತಿರೋದು ಇನ್ಸ್ಬ್ರುಕ್ನ ಸಿಟಿ ಬಸ್ಸು. ಜರ್ಮನಿ ಇದೆಲ್ಲ ಇರುತ್ತಲ್ಲ ಅದೇ ಥರನೇ ಇದೆ. ನಾವು ರೈಲ್ವೆ ಸ್ಟೇಷನಿಂದ ರೂಮಿಗೆ ಬರೋದಕ್ಕೆ ಸೇಮ್ ಇದೇ ಎಫ್ ಬಸ್ನ ತಗೊಂಡಿದ್ವಿ. ಈಗ ಅದೇ ಬಸ್ಗೆನೆ ವಾಪಸ್ ಮತ್ತೆ ಎಲ್ಲ ಸಿಟಿ ಎಕ್ಸ್ಪ್ಲೋರ್ ಮಾಡಾಗೇನೆ ಓಲ್ಡ್ ಟೌನ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀವಿ.
Off curtain.
ಅದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಇವಾಗ ಬಸ್ಸಿಂದ ಇಳಿದ್ವಿ. ಇವಾಗ ಇವಾಗ ಇಲ್ಲಿಂದ ಒಂದು ಏಯ್ಟ್ ಹಂಡ್ರೆಡ್ ಮೀಟರ್ ವಾಕ್ ಅಂತ, ಸೊ ವಾಕ್ ಮಾಡ್ಕೊಂಡು ಹೋಗ್ತೀವಿ.
ಸೊ ಮೌಂಟೇನ್ ಕೆಳಗಡೆನೆ ಇರೋದ್ರಿಂದ ಸಿಕ್ಕಾಪಟ್ಟೆ ಗಾಳಿ ಇದೆ. ಸೊ ನಾನು ಮಾತಾಡ್ತಿದ್ದಿದ್ದು ಏನೂ ರೆಕಾರ್ಡ್ ಆಗ್ತಿರ್ಲಿಲ್ಲ. ಸೊ ಇವಾಗ ಮೈಕ್ ಹಾಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಆಲ್ಮೋಸ್ಟ್ ನಾನು ಟೆನ್ ಕಂಟ್ರೀಸ್ಗೆ ಹೋಗಿದ್ದೀನಿ, ಮಲ್ಲಿಕಾರ್ಜುನ್ ಟ್ವೆಲ್ ಕಂಟ್ರೀಸ್ಗೆ ಹೋಗಿದ್ದಾರೆ. ಸೊ ಇದೇ austria ಕಂಟ್ರಿ ಇನ್ನೊಂದು ಸಿಟಿ ಇದೆ ಸಾಲ್ಸ್ಬರ್ಗ್ ಅಂತ, ಅಲ್ಲಿಗೆ ಹೋಗಿದ್ದೀವಿ. ಅಂಡ್ ಇವನ್ ಜರ್ಮನಿ, ಯುರೋಪಲ್ಲಿ ತುಂಬ ಕಂಟ್ರೀಸು ತುಂಬ ಕ್ಲೀನಾಗಿರ್ತವೆ. ಈ ಜರ್ಮನಿ ಕೂಡ ತುಂಬ ಕ್ಲೀನಾಗಿರುತ್ತೆ. ಆದ್ರೂ ಸ್ವಲ್ಪ ಸಿಗರೇಟ್ ಬಟ್ಸ್ ಅದು ಇದು ಎಲ್ಲ ಅಲ್ಲಲ್ಲಲ್ಲೇ ಇದ್ದೇ ಇರುತ್ತೆ. ಬಟ್ ಇದು ಮಾತ್ರ ಕ್ಲೀನ್ ಇರೋ ಸಿಟಿಗಳಲ್ಲೇ ಕ್ಲೀನೆಸ್ಟ್ ಅಂದ್ರೆ innsbruck ಅನ್ಸ್ತಿದೆ ನನ್ಗೆ. ಎಷ್ಟು ಕ್ಲೀನ್ ಆಗಿದೆ ಅಂದ್ರೆ ಎಲ್ಲೂ ಒಂದು ಸಣ್ಣ ಪೇಪರ್ ಚೂರ್ ಕೂಡ ಇಲ್ಲ. ನೋಡಿ, ಈ ರೋಡ್ ಎಂಡ್ಗೆ ಮೌಂಟೇನ್ಸ್ ಹೆಂಗ್ ಕಾಣಿಸ್ತಾ ಇದಾವೆ, ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲೇ ಪಕ್ಕದಲ್ಲೇ ಇದೆ ಅನ್ಸುತ್ತೆ. ಇನ್ನು ಸ್ನೋ ಕೂಡ ಇದೆ ತುಂಬಾ.
ನೋಡಿ, ಯುರೋಪಲ್ಲಿ ಎಲ್ಲ ಕಡೆನೂ ಈ ತರ ಡ್ರಿಂಕಿಂಗ್ ವಾಟರ್ ಇರುತ್ತೆ. ಎಲ್ಲಿ ಬೇಕಾದ್ರೂ ನೀರು ಕುಡಿಬೋದು, ಆ ನೀರನ್ನು ಕೂಡ ಕುಡಿಬೋದು. ಇವಾಗ ತಾನೇ ಆಫ್ ಕರ್ಟನಲ್ಲಿ ಸ್ವಲ್ಪ ವಾಕ್ ಮಾಡಿದ್ವಿ, ನೀವು ನೋಡಿದೀರಾ. ಇವಾಗ ಹಂಗೆ ಸ್ಟ್ರೈಟಾಗಿ ಅಲ್ಲಿ ನೋಡ್ತಿರ್ಬೋದು, ಸ್ಟ್ರೈಟಾಗಿ ಕಾಣಿಸ್ತಿದೆಯಲ್ಲ ಅದು ಆಫ್ ಕಿರ್ಷೆ ಅಂತ ಒಂದು ಚರ್ಚ್ ಅದು. ಆ ಚರ್ಚ್ನ ನೋಡ್ಕೊಂಡು ಹಾಗೇನೆ ಮುಂದೆ ಹೋದ್ರೆ ಓಲ್ಡ್ ಟೌನ್ಗೆ ಹೋಗ್ತೀವಿ.
ಇಲ್ಲೇನೊಂದು ಹೆಬ್ಬಾಗ್ಲು ಥರ ಕಾಣಿಸ್ತದೆ ನೋಡಿ, ಅದ್ರೊಳಗಡೆನೆ ಹೋದ್ರೆ ಓಲ್ಡ್ ಟೌನ್ ಬರುತ್ತೆ. Innsbruck old town, Altstadt ಅಂತ ಕರೀತಾರೆ ಇದರಲ್ಲಿ, ಏನು ಜರ್ಮನ್ ಭಾಷೆಯಲ್ಲಿ. ಇವಾಗ ಅದ್ರೊಳಗಡೆ ಹೋಗ್ತಿದೀವಿ. ಅಲ್ಲೊಂದು ಫೇಮಸ್ ಲ್ಯಾಂಡ್ ಮಾರ್ಕ್ ಇದೆ ಇನ್ಸ್ಬ್ರುಕ್ದು. ಇವಾಗ ತಾನೇ ನಾವು ನೋಡ್ಕೊಂಬಂದ್ವಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಅದು ಗೋಲ್ಡನ್ ರೂಫ್ ಅಂತ. ಇವಾಗ ಆಗ್ರಾದಲ್ಲಿ ಹೆಂಗೆ ತಾಜ್ ಮಹಲ್ಲು ಆ ಥರ ಇರುತ್ತಲ್ವ ಲ್ಯಾಂಡ್ ಮಾರ್ಕು, ಇನ್ಸ್ಬ್ರುಕ್ಕಿಗೆ ಲ್ಯಾಂಡ್ ಮಾರ್ಕ್ ಅಂದರೆ ಅದೇನೆ ಗೋಲ್ಡನ್ ರೂಫು. ಇದೆಲ್ಲ old town, old town Innsbruck. ನಾವು ನೋಡಿ ಇಲ್ಲಿ ಸ್ಟ್ರೀಟಲ್ಲಿ ಏನು ವೆಹಿಕಲ್ಸ್ ಏನು ಓಡಾಡಲ್ಲ, ಎಲ್ಲ ಈ ಥರ ಶಾಪ್ಸ್ ಎಲ್ಲ ಹಾಕಿರ್ತಾರೆ. ಅಥೆಂಟಿಕ್ ಆಸ್ಟ್ರಿಯನ್ ಏನಾದರೂ ಇರ್ತಾವಲ್ಲ ಆ ಥರ ಥಿಂಗ್ಸ್ ಎಲ್ಲ ಸಿಗ್ತವೆ, ತಗೋಬೋದು ಬೇಕು ಅಂದರೆ. ಬಟ್ ತುಂಬಾ ಕಾಸ್ಟ್ಲಿ ಇದ್ದಾವೆ. ನಾವೇನು ಅಂದರೆ ನೋಡೋಣ, ಯಾವುದಾದ್ರೂ ಚೀಪಾಗಿ ಸಿಕ್ಕರೆ ತಗೊಳ್ಳೋಣ ಅಂದ್ಕೊಂಡ್ವಿ. ಸೊ ಹಿಂಗೆ ವಾಕ್ ಮಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಕೊತಾ ಹೋಗ್ತಾ ಇದ್ದೀವಿ.
ಈ ಕಡೆ ತಿರ್ಕೋ.
Ein, zwei, drei, vier, fünf ಮತ್ತು
ಹ್ಮ್ ಹ್ಮ್ ಇಂಗ್ಲಿಷಲ್ಲಿ
ಇದು
ಫೋನ್ ಕರೆಕ್ಟ್ ಇದಾವೆ. ಹ್ಮ್
ಅಮ್ಮ.
ಹಾ, ಒನ್ ಟೂ ತ್ರೀ ಅಲ್ಲಿ ಇಂಗ್ಲಿಷಲ್ಲಿ
One two three four five six seven eight.
ನೋಡಿದ್ರಲ್ಲ ಇವತ್ತು ಹಾಫ್ ಕಾಟನ್ ನೋಡ್ಕೊಂಡು, ಹಾಗೇನೆ ಗೋಲ್ಡನ್ ರೂಫ್ ಓಲ್ಡ್ ಟೌನ್ ಎಲ್ಲ ನೋಡ್ಕೊಂಡ್ಬಿಟ್ಟು, ಹಾಗೆ ಆನ್ the ವೇನಲ್ಲಿ ಬರ್ಗರ್ ಕಿಂಗ್ ಸಿಕ್ತು, ಅಲ್ಲೇನೆ ಒಂದು ಬರ್ಗರು ಎಲ್ಲ ತಿನ್ಕೊಂಡು ಊಟಕ್ಕೆ ಇವಾಗ ಬಂದ್ವಿ. ಆಲ್ಮೋಸ್ಟ್ ಏಳು ಗಂಟೆ ಹತ್ತು ನಿಮಿಷ ಆಗಿದೆ ಇವಾಗ ಟೈಮು. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ವಿ ನಾವು ಆವಾಗಲೇ ಇಲ್ದಿದ್ದ ಸ್ಟಾಪ್ಗೆ. ನೋಡಿ, ಮಾತಾಡ್ತಿದ್ದಂಗೆನೆ ಬಸ್ ಬಂದೇ ಬಿಡ್ತು. ನೋಡಿ, ತ್ರೀ ಲೀಟರ್ ವಾಟರ್ ಬಾಟಲ್ಸ್ ತಗೊಂಡ್ವಿ. ತ್ರೀ ಲೀಟರ್ ವಾಟರ್ ಬಾಟಲ್ಸ್ಗೆ ಫೈವ್ ಪಾಯಿಂಟ್ ನೈನ್ ಸೆವೆನ್ ಆಯ್ತಲ್ಲ. ಇವಾಗ ರೂಮ್ಗೆ ಹೋಗ್ತಿದೀವಿ, ಎಲ್ಲ ನೋಡ್ಕೊಂಡು ಬಂದ್ವಿ. ಅಲ್ಲಿ ಆ್ಯಕ್ಚುಲಿ ನಾವು ಸ್ಟಾಪ್ ಹತ್ಬೇಕು ಅಂತ ನಿಂತಿದ್ವಲ್ಲ, ವೆಯ್ಟ್ ಮಾಡ್ತಿದ್ವಲ್ಲ, ಅಲ್ಲಿ ರಿವರ್ ಚೆನ್ನಾಗಿದೆ, ಪಕ್ಕನೇ ರಿವರ್ ಹರಿತಾ ಇದೆ, ವಾಕಿಂಗ್ ಪಾತ್ ಇದೆ, ಅದಕ್ಕೆ ಸಖತ್ತಾಗಿದೆ ಅಲ್ಲಿ ಪ್ಲೇಸ್ ಮಾತ್ರ. ಬಟ್ ನಮಗೆ ಕತ್ಲಾಗಿತ್ತು, ಸೊ ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ನಾಳೆ ಅರ್ಲಿ ಮಾರ್ನಿಂಗ್ ನಾವು ಹೋಗ್ತಿದೀವಿ ನೆಕ್ಸ್ಟ್ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಸೊ ಅವಾಗ ಆದರೆ ಅದನ್ನ ತೋರಿಸ್ತೀನಿ. ಆ್ಯಕ್ಚುಲಿ ನೀರಿಂದು ಆಪ್ಷನಲ್ಲು, ಎಲ್ಲರೂ ನೀರಿಗೆ ಖರ್ಚು ಮಾಡಲ್ಲ. ಸೊ ಈ ಥರ ಪರ್ಟಿಕ್ಯುಲರ್ ಆಗಿ ಏನಾದರೂ ಹುಷಾರು ತಪ್ಪುತ್ತೆ ಅನ್ನೋರು ಮಾತ್ರ ಖರ್ಚು ಮಾಡ್ತಾರಷ್ಟೇ. ಇದು ಒಂದು ಬೇಸಿಕ್ ಖರ್ಚು ಅಂತ ಏನು ನಾವು ಲೆಕ್ಕ ಮಾಡಿಕೊಂಡ್ರೆ ಟ್ರಿಪ್ಪಿಂದು ಅದಕ್ಕೆ ಆ್ಯಡ್ ಆಗಲ್ಲ. ನಿಮಗೆ ಬೇಕಾದರೆ ತಗೋಬೋದು, ಇಲ್ಲಾಂದರೆ ಎಲ್ಲ ಕಡೆನೂ ಫ್ರೀಯಾಗಿ ಡ್ರಿಂಕಿಂಗ್ ವಾಟರ್ ಸಿಗುತ್ತೆ ಇಲ್ಲೆಲ್ಲನೂ. ಸೊ ಅದನ್ನೇ ಕುಡಿಬೋದು.
ನೋಡಿ, ಇವಾಗ ತಗೊಂಡು ರೂಮ್ಗೆ ಹೋಗ್ತಾ ಇದೀವಿ. ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಒಂದು ಹಂಡ್ರೆಡ್ ಮೀಟರ್ ಇದೆ ಅಷ್ಟೇ ರೂಮ್ ನಮ್ದು ಇವಾಗ. ಸೊ ಹೋಗ್ಬೇಕು. ಇವತ್ತೇನೆಲ್ಲ ನೋಡಿದ್ವಿ ಅನ್ನೋದೆಲ್ಲ ಶೇರ್ ಮಾಡಿದ್ದೀನಿ ನಿಮ್ಮ ನಿಮ್ಮ ಜೊತೆಗೆ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನಾಳೆ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.